ನಾವು ಕ್ಯಾಬ್ ಓಡಿಸ್ತಾ ಇದ್ರಿ, ಆಟೋ ಓಡಿಸ್ತಾ ಇದ್ರಿ.
ವರ್ಷದಲ್ಲಿ
ಅದೇ ನಾವು ಇವಾಗ ಡ್ರೈವಿಂಗ್ ಮಾಡ್ಬೇಕಾದ್ರೆ ನಾವು ಎಲ್ಲ ಕಡೆ ನಾಲ್ಕೈದು ಕಡೆ ಹೋಗಿ ಊಟ ಮಾಡ್ತಾ ಇದ್ರಲ್ವಾ, ನಮಗೂ ಅದು ನೋಡ್ಬಿಟ್ಟು ಅನಿಸ್ತು ನಾವು ಮಾಡಬೇಕು ಅಂತ. ತುಂಬ ಕನಸಿತ್ತು ಮಾಡಬೇಕು ಅಂತ, ಮಾಡಿದೆ ಸರ್.
ಯಾವ್ಯಾವ ಐಟಮ್ ಮಾಡ್ತೀರಾ?
ಚಿಕನ್ನು, ಮಟನ್ನು.
ಚಿಕನಲ್ಲಿ ಎಷ್ಟು ಐಟಮ್ ಮಾಡ್ತೀರಾ?
ಚಿಕನಲ್ಲಿ ಮೂರು item sir, fry, semi gravy, ಚಿಕ chicken masala. ಮಟನಲ್ಲಿ mutton chops, ಬೋಟಿ, ಕೈಮಾ, ತಲೆ ಮಾಂಸ, chicken liver, biryani, white rice, ghee rice, kushka, chapati, paratha, ಮುದ್ದೆ, ಸಾಂಬಾರು, ರಸಮ್ಮು, ಮಜ್ಜಿಗೆ, ಹಪ್ಪಳ, boiled egg, omelette, fish sir.
ಓ, ವೆಜ್ಜು ನಾನ್ ವೆಜ್ಜು ಎರಡೂ ಸಿಗುತ್ತೆ.
ಎರಡು ಸರ್. ಹೌದು
ಯಾವ ಸರ್ ಜಾಸ್ತಿ moving?
sir, eighty percent non veg, twenty percent veg, ಎರಡು ಎರಡು ಮೂವಿಂಗ್ ಇದೆ ಸರ್. ಮಧ್ಯಾಹ್ನ ಎರಡೂವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಓಪನ್ ಇರುತ್ತೆ
ಐಟಮ್ ಇರುತ್ತಾ ಸರ್? ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಎರಡೂವರೆಗೆಲ್ಲ ಖಾಲಿ.
ಸರ್. ಗುರುವಾರ, ಶನಿವಾರ ಬಿಟ್ಟು ಎಲ್ಲ ದಿವಸ ಎರಡೂವರೆ ಒಳಗೆ ಬಂದರೆ ಐಟಮ್ ಸಿಗುತ್ತೆ, ಆಮೇಲೆ ಬಂದರೆ ಸಿಗಲ್ಲ, ಐಟಮ್ ಎಲ್ಲ ಖಾಲಿಯಾಗಿರುತ್ತೆ.